ಸೀಮಂತ್ ಕುಮಾರ್ ಸಿಂಗ್ ಬೆಂಗಳೂರಿನ ನೂತನ ಪೊಲೀಸ್ ಕಮಿಷನರ್. ಖಡಕ್ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಸೀಮಂತ್ ಕುಮಾರ್ ಸಿಂಗ್ ಐಪಿಎಸ್ ಆಫೀಸರ್. ಮಧ್ಯರಾತ್ರಿ ಹನ್ನೆರಡು ಹದಿನೈದಕ್ಕೆ ಅಧಿಕಾರವನ್ನ ಸೀಮಂತ್ ಕುಮಾರ್ ಸಿಂಗ್ ಸ್ವೀಕರಿಸಿದರು. ಎಸಿಬಿ ಮುಖ್ಯಸ್ಥರಾಗಿದ್ದ ಸೀಮಂತ್ ಕುಮಾರ್ ಸಿಂಗ್ ಹಲವು ಜಿಲ್ಲೆಗಳ ಎಸ್ಪಿ ಆಗಿದ್ರು, ನಗರ ಕಮಿಷನರ್ ಆಗಿದ್ರು. ಅಪಾರ ಸೇವಾ ಅನುಭವ ಹೊಂದಿರತಕ್ಕಂಥ ಸೀಮಂತ್ ಕುಮಾರ್ ಸಿಂಗ್ ಈಗ ನೇಮಕಗೊಂಡಿದ್ದಾರೆ. ಬಿಎಂಟಿಎಫ್ ಎಡಿಜಿಪಿ ಆಗಿದ್ರು ಇವರು. ಬಿಎಂಟಿಎಫ್ ಎಡಿಜಿಪಿ ಆಗಿದ್ದ ಸೀಮಂತ್ ಕುಮಾರ್ ಸಿಂಗ್ ಈಗ ನೂತನ ಕಮಿಷನರ್ ಆಗಿ ಆಯ್ಕೆಯಾಗಿದ್ದಾರೆ. ರಾತ್ರಿ ಹನ್ನೆರಡು ಹದಿನೈದಕ್ಕೆ ಕರ್ನಾಟಕ ಕ್ಯಾಡರ್ನ ಸಾವಿರದ ಒಂಬೈನೂರ ತೊಂಬತ್ತಾರರ ಬ್ಯಾಚ್ ಐಪಿಎಸ್ ಅಧಿಕಾರಿ ಇವರು. ಯಾರ ಮುಲಾಜಿಗೂ ಕೂಡ ಒಳಗಾಗದಂಥ ಖಡಕ್ ಅಧಿಕಾರಿ ಇವರೇ ನೂತನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅಂದ್ರೆ ಇವರೇ. ಇವರು ಯಾರ ಮುಲಾಜಿಗೂ ಕೂಡ ಒಳಗಾಗೋದಿಲ್ಲ, ಯಾರಿಗೂ ಕೇರೆ ಅನ್ನೋದಿಲ್ಲ. ಅವರ ಕರ್ತವ್ಯ ಏನು, ಅವರು ಏನ್ ಮಾಡಬೇಕು, ಯಾವ ರೀತಿ ಅಧಿಕಾರ ಸ್ವೀಕರಿಸಬೇಕು, ಅಧಿಕಾರ ಸ್ವೀಕರಿಸಿದ ನಂತರ ಏನೇನು ಮಾಡಬೇಕು ಬೆಂಗಳೂರು ನಗರಕ್ಕೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಎಲ್ಲಾ ಭಾಗದಲ್ಲೂ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರ ಬ್ಯಾಚ್ ಇವರು. ಖಡಕ್ ಅಧಿಕಾರಿಯಾಗಿರ್ತಕ್ಕಂಥ ಸೀಮಂತ್ ಕುಮಾರ್ ಸಿಂಗ್ ಈಗ ನೂತನ ಆಯುಕ್ತರಾಗಿ ನೇಮಕಗೊಂಡಿದ್ದಾರೆ. ಅಮಾನತುಗೊಂಡಂತಹ ಬಿ ದಯಾನಂದ್ ಅವರ ಸ್ಥಾನವನ್ನ ತುಂಬೋದಕ್ಕೆ ಈಗ ಸೀಮಂತ್ ಕುಮಾರ್ ಸಿಂಗ್ ಅವರು ಎಂಟ್ರಿ ಕೊಡ್ತಿದ್ದಾರೆ. ರಾತ್ರಿ ಹನ್ನೆರಡು ಹದಿನೈದಕ್ಕೆ ಅವರು ಅಧಿಕಾರವನ್ನ ಸ್ವೀಕರಿಸಿದರು. ಏನು ಮೊನ್ನೆ ನಡೆದಂಥ ವಿಜಯೋತ್ಸವದ ಸಂದರ್ಭದಲ್ಲಿ ಈ ರೀತಿಯ ಒಂದು ಅನಾಹುತ ನಡೀತು. ಹನ್ನೊಂದು ಜನರು ಬಲಿಯಾದ್ರು. ಅದಕ್ಕೆ ಯಾರ್ಯಾರು ಕಾರಣಕರ್ತರೋ ಎಲ್ಲರೂ ಕೂಡ ಈಗ ಅಮಾನತು ಮಾಡಿ ಸಿಎಂ ಈ ಒಂದು ನಿರ್ಧಾರವನ್ನ ಪ್ರಕಟಿಸಿದ್ರು. ಆ ಒಂದು ಸ್ಥಾನವನ್ನ ತುಂಬೋದಕ್ಕೆ ಈಗ ಖಡಕ್ ಅಧಿಕಾರಿ ಆಗಿರ್ತಕ್ಕಂಥ ಸೀಮಂತ್ ಕುಮಾರ್ ಸಿಂಗ್ ಅವರನ್ನ ನೂತನ ಪೊಲೀಸ್ ಕಮಿಷನರ್ ಆಗಿ ನೇಮಕ ಮಾಡಿದ್ದಾರೆ. ಖಡಕ್ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಸೀಮಂತ್ ಕುಮಾರ್ ಐಪಿಎಸ್ ಆಫೀಸರ್ ಮಧ್ಯರಾತ್ರಿ ಹನ್ನೆರಡು ಹದಿನೈದರ ಸುಮಾರಿಗೆ ಸೀಮಂತ್ ಕುಮಾರ್ ಸಿಂಗ್ ಅವರು ಅಧಿಕಾರವನ್ನ ಸ್ವೀಕರಿಸಿದ್ರು. ಇವರು ಎಸಿಬಿ ಮುಖ್ಯಸ್ಥರಾಗಿದ್ರು, ಹಲವು ಜಿಲ್ಲೆಗಳಲ್ಲಿ ಎಸ್ಪಿ ಆಗಿದ್ರು, ನಗರ ಕಮಿಷನರ್ ಆಗಿದ್ರು. ಅಪಾರ ಸೇವಾ ಅನುಭವವನ್ನ ಹೊಂದಿದ್ದಾರೆ ಇವರು. ಅದ್ರ ಜೊತೆಗೆ ಬಿಎಂಟಿಎಫ್ ಎಡಿಜಿಪಿ ಆಗಿದ್ರು. ಈಗ ಬೆಂಗಳೂರಿನ ನೂತನ ಆಯುಕ್ತರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ.
ಹಂಗೆ ಸೈಡ್ಗೆ ಹೋಗಿ. ಹಂಗೆ ಸೈಡ್ಗೆ ಹೋಗಿ.
Five six. ಇವತ್ತು ತಾನೇ ಜಸ್ಟ್ ನಾನು ನೂತನ ಕಮಿಷನರ್ ಆಗಿ ನಾನು ಚಾರ್ಜ್ ತೊಗೊಂಡಿದ್ದೀನಿ. ಮಾನ್ಯ ಮುಖ್ಯಮಂತ್ರಿ ಮತ್ತು ನಮ್ಮ ಗೃಹ ಸಚಿವರು ಮತ್ತು ಚೀಫ್ ಸೆಕ್ರೆಟರಿ ಮೇಡಮ್ ಅವರು ಮತ್ತು ಡಿ ಜಿ ಸಾಹೇಬರು ಅವರೆಲ್ಲ ಆದೇಶದಂತೆ ನಾನು ತಕ್ಷಣ ಈಗಲೇ ಚಾರ್ಜ್ ತೊಗೊಳ್ಬೇಕಾಗಿದ್ದು ನನಗೆ ಸೂಚನೆ ಕೊಟ್ಟಿದ್ದರು. ಆ ನಿಟ್ಟಿನಲ್ಲಿ ನಾನು ಇದು ಭಾಳ ಒಂದು ಆಡ್ ಅವರ್ ಇದೆ, ಆದರೂ ನಾನು ಈಗ ಜಸ್ಟ್ ಬಂದು ಚಾರ್ಜ್ ತೊಗೊಂಡಿದ್ದೀನಿ. ಮುಂದೆ ಬೆಳಗ್ಗೆಯಿಂದ ನಮ್ಮ ಎಲ್ಲ ಆಫೀಸರ್ಸ್ ಜೊತೆಗೆ ಸಲಹೆ ಮಾತಾಡಿಕೊಂಡು ಏನೇನಿದೆ ನಾವು ನಮ್ಮ ಕ್ರಮ ಜರುಗಿಸ್ತೀವಿ.
ಸರ್, ನಿಮ್ ಒಂದು ಕಠಿಣ ಸಮಯದಲ್ಲಿ ಈಗ ಅಧಿಕಾರ ಸ್ವೀಕಾರ ಮಾಡ್ತಾ ಇದ್ದಾರೆ, ಮತ್ತೆ ಒಂದು ದೊಡ್ಡ ಕೇಸ್ ಕೂಡ ಈಗ ನಿಮ್ಮ ಮುಂದೆ ಇರುವಂತದ್ದು ಸರ್. ಅದನ್ನ ಯಾವ ರೀತಿ ತನಿಖೆ ಮಾಡ್ತೀರಾ ಮತ್ತೆ ಯಾವ ರೀತಿ ಅದನ್ನ ಹ್ಯಾಂಡಲ್ ಮಾಡುವಂತ ಸರ್, ನಿಮ್ಮ ಯೋಜನೆ ಹೇಗಿದೆ?
ನಾನು ಹೇಳಿದೆನ, ಈಗ ಜಸ್ಟ್ ನಾನು.